ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ತಾನಮ್ಮ. ಭೀಮಾತೀರದಲ್ಲಿ ಮತ್ತೊಂದು ಬ್ಯಾಂಕ್ ದರೋಡೆ ಬೆಚ್ಚಿ ಬೀಳಿಸಿದೆ. ಮನಕುಳಿ ಬ್ಯಾಂಕ್ ರಾಬರಿ ಕೇಸ್ ಡಿಟೆಕ್ಟ್ ಆಯ್ತು ಅನ್ನೋವಾಗ್ಲೇ ಭೀಮಾ ತೀರದ ಚಡಚಣದಲ್ಲಿ ಸಿನಿಮಾದ ರೀತಿಯಲ್ಲಿ ಎಸ್ಬಿಐ ಬ್ಯಾಂಕ್ ದರೋಡೆಯಾಗಿದ್ದು ಜನರಲ್ಲಿ ಗಾಬರಿ ಹುಟ್ಟಿಸಿದೆ. ಏನಿದು ಸ್ಟೋರಿ ಅಂತೀರಾ? ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ.
ನಲ್ಲಿ ಇಷ್ಟೆಲ್ಲ ಸಿನಿಮಾದ ರೀತಿಯ ದರೋಡೆ ನಡೆಯುತ್ತಿದ್ದರೂ ಹೊರಗೆ ಗ್ರಾಹಕರಿಗೆ ಹಣ, ಚಿನ್ನಾಭರಣ ಜೊತೆಗೆ ಗ್ಯಾಂಗ್ ಪರಾರಿಯಾಗಿದೆ. ವಾಹನವನ್ನ ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ ಮಾಹಿತಿ ನೀಡಿದ್ದಾರೆ. ಒಟ್ಟಿನಲ್ಲಿ ಕೆನರಾ ಬ್ಯಾಂಕ್ ದರೋಡೆ
ಅಧಿಕಾರಿಗಳನ್ನೆಲ್ಲ ಅಲರ್ಟ್ ಮಾಡಲಿಕ್ಕೆ ಹೇಳಬೇಕು ಅಂತ ಹೇಳಿದ್ದೀನಿ. ಮಾಡಲಿಕ್ಕೆ ಎಲ್ಲ ರೀತಿ ಮುಂಜಾಗ್ರತಾ ಕ್ರಮ ತಗೋಬೇಕು ಅಂತ ಪೊಲೀಸ್ನವರು ಸೂಚನೆ.